ಇಷ್ಟು ದಿನ ಪ್ರತೀಕುನು ಪ್ರೀತಿ ಎಲ್ಲರೂ ಇದ್ದರು, ಮನೆಗೆ ಬೇಜಾರಾಗ್ತಿರ್ಲಿಲ್ಲ. ಇವಾಗ ಅವರಿಬ್ಬರೂ ಊರಿಗೆ ಹೋಗಿರೋದಕ್ಕೆ ಮನೆಗೆ ಎಷ್ಟು ಬೇಜಾರಾಗುತ್ತೆ. ಅವನಿದ್ದಿದ್ರೆ ಪ್ರತೀಕ್ ಜೊತೆ ಆಟ ಆಡ್ಕೊಂಡು ಹೆಂಗೋ ಟೈಮ್ ಪಾಸ್ ಆಗ್ತಿತ್ತು. ಈಗೇನು ಮಾಡೋದು? ಇವರಿಬ್ಬರು ಸೇರ್ಕೊಂಡು ನನಗೊಂದು ಕೆಲಸನೂ ಮಾಡಕ್ಕೆ ಬಿಡ್ತಿಲ್ಲ. ಇನ್ನು ರೂಪನ ಒಂದು ಕಡ್ಡಿ ಹತ್ತಲ್ ತೆಗ್ದು ಇತ್ತಾಗ ಎತ್ತಿದಕ್ಕೂ ಬಿಡಲ್ಲ, ಅಷ್ಟು ಇದ್ರಾಗ ನೋಡ್ಕೋತಾಳೆ. ಎಲ್ಲ ಕೆಲಸನೂ ಅವಳ ಮೇಲೆ ಎಳ್ಕೊಂಡು ಒಬ್ಬಳೇ ಮಾಡ್ತಿದ್ದಾಳೆ. ಇನ್ನು ಅತ್ತೆ ಅಂತೂ ನನಗೆ ಯಾವ ಕೆಲಸನೂ ಹೇಳೋದೇ ಇಲ್ಲ, ಮುಂದಕ್ಕೆ ತಗೊಬಂದು ಇಡ್ತಾರೆ. ಇಂಥ ಮನೆ ಸಿಗ್ಬೇಕಂದ್ರೆ ನಾನು ಎಷ್ಟು ಪುಣ್ಯ ಮಾಡಿದ್ನೋ ಏನು ಕತೆಯೋ. ಇಂಥ ಅತ್ತೆ ಮಾವ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಗಂಡ. ನಾನು ನನ್ನ ಸ್ವಾರ್ಥಕ್ಕೋಸ್ಕರ ಮದುವೆ ಮಾಡ್ಕೊಂಡು ಬಂದ್ರೂ ಅವಳೊಂದು ಸ್ವಲ್ಪನೂ ಯೋಚನೆ ಮಾಡದೆ ನಮಗೋಸ್ಕರನೇ ಈ ಮನೆಗೋಸ್ಕರನೇ ಬದುಕ್ತಿದ್ದಾಳೆ. ಅವಳಿಗೆ ಅದೆಷ್ಟು ಹೇಳಿದ್ರು ನಿಜವಾಗೂ ಋಣ ತೀರುತ್ತೋ ಇಲ್ಲೋ ಗೊತ್ತಿಲ್ಲ. ಜೀವನದಾಗ ಏನು ಮಾಡಿ ಅವಳು ಋಣ ತೀರಿಸ್ಬೇಕೋ ಏನೋ. ಅವಳಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ. ಯಾವುದೋ ಜನ್ಮದಾಗ ಏನೋ ಪುಣ್ಯ ಮಾಡಿದ್ದೆ ಅನಿಸುತ್ತೆ, ಅದಕ್ಕೆ ಈ ಮನೆ ಸೊಸೆಯಾಗಿ ಪುನಿಗೆ ಹೆಂಡ್ತಿಯಾಗಿ ಬಂದಿದ್ದೀನಿ. ಆದರೆ ಇಷ್ಟು ದಿನ ಆದರೂ ಬರೀ ಫೋನಲ್ಲೇ ಮಾತಾಡ್ತಾರೆ, ಅಣ್ಣ ಅತ್ತಿಗೆ ಅಮ್ಮ ಅಪ್ಪ ಎಲ್ಲನ. ಯಾಕೆ ಇಲ್ಲಿಗೆ ಬರಲಿಲ್ಲಲ್ಲ? ಇಷ್ಟು ದಿನ ಹೆಂಗೋ ಪ್ರತೀಕ್ ಜೊತೆ ಆಟ ಆಡ್ಕೊಂಡು ಅವ್ರ ನೆನಪೇ ಆಗಲಿಲ್ಲ. ಅವಾಗ ಅವಾಗ ಫೋನ್ ಮಾಡಿ ಮಾತಾಡಿಸ್ತಿದ್ದೆ, ಅವರು ಮಾತಾಡ್ತಿದ್ರು. ಆದರೆ ಇಷ್ಟು ದಿನ ಯಾಕೆ ಬರಲಿಲ್ಲ ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ನೋಡ್ದಂಗೆ ಇಷ್ಟು ದಿನ ಇರೋರಲ್ಲಲ್ಲ ಅವರು. ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ಕಾತ್ಕೊಂಡಿದ್ರು. ಮನೆ ಗೃಹ ಪ್ರವೇಶ ಮಾಡಬೇಕು, ಯಾವಾಗಮ್ಮ ಬರ್ತೀಯಾ, ಕಟ್ಸಿ 6 ತಿಂಗಳಾತೆ ನಿನಗೋಸ್ಕರ ಕಾತ್ಕೊಂಡಿದ್ದೀವಿ ಅಂತ ಅಂದವರು. ನಾನು ಬಂದು ಒಂದು ತಿಂಗಳಾದರೂ ಕೂಡ ಯಾರು ಏನು ಸುದ್ದಿನೇ ಇಲ್ಲಲ್ಲ. ಯಾಕೆ ಮನೆ ಗೃಹ ಪ್ರವೇಶ ಮಾಡಲಿಲ್ವಾ? ಏನು ಗೊತ್ತಾಗ್ತಾನೆ ಇಲ್ಲಲ್ಲ.
ಏನು ಯೋಚನೆ ಮಾಡ್ತಾಳೆ ಹುಡುಗಿ? ಮೊದಲೇ ಪುನಿ ರೂಪ ಹೇಳ್ಯಾರ, ಒಬ್ಬೊಬ್ಬರೇ ಕೂತ್ಕೊಂಡು ಯೋಚನೆ ಮಾಡಿದರೆ ಮುಂದೆ ಕೂತ್ಕೊಂಡು ಏನಾದ್ರು ಮಾತಾಡ್ಸಮ್ಮ, ಅವಳು ತುಂಬ ಯೋಚನೆ ಮಾಡಬಾರ್ದು ಯಾವುದ್ರ ಬಗ್ಗೆನೂ ಅಂತ. ಹುಡುಗಿ ಏನರ ಬಗ್ಗೆ ಯೋಚನೆ ಮಾಡ್ತಿದ್ದಳು? ಏನು ಯೋಚನೆ ಮಾಡ್ತಿದ್ಯಾ ಸೌಮ್ಯ?
ಏನು ಇಲ್ಲ ಅತ್ತೆ, ಅಮ್ಮ ಅಪ್ಪ ಅಣ್ಣ ಎತ್ಕೆ ಯಾಕೆ ನಾನು ನೋಡಕ್ಕೆ ಬರಲಿಲ್ಲ ಅಂತ ಯೋಚನೆ ಮಾಡ್ತಿದ್ದೀನಿ. ಯಾಕತ್ತೆ ಅವ್ರು ನಾನು ನೋಡಕ್ಕೆ ಬಂದಿಲ್ಲ? ಯಾಕೆ ನಾನು ನೋಡಕ್ಕೆ ಅವ್ರಿಗೆ ಇಷ್ಟ ಇಲ್ವಾ?
ಎಂತ ಮಾತಾಡ್ತೀಯ ಸೌಮ್ಯ? ಯಾರಿಗನ ಎತ್ತು ತಂದೆ ತಾಯಿಗಳಿಗೆ ಒಡ ಹುಟ್ಟಿದವ್ರಿಗೆ ತನ್ನ ಮಗಳನ್ನೋ ತಂಗಿನೋ ನೋಡೋದು ಕಷ್ಟ ಅಂತ ಅನ್ಕೊಂತಾರೇನೆ. ಯಾಕೆ ಸುಮ್ಮನೆ ಕೂತ್ಕೊಂಡು ಒಬ್ಬಳೇ ಏನಾದರೂ ಯೋಚನೆ ಮಾಡ್ತೀಯ? ಆತಕ್ಕ ನಾವು ಕಳಿಸ್ಲೇಬಾರ್ದಿತ್ತು ಪ್ರೀತಿನೂ ಪ್ರತೀಕ್ನು ಕಾರ್ತಿಕ್ನು. ಇಲ್ಲೇ ಇನ್ನೊಂದು 2 ದಿನ ಕೆಲಸ ಮಾಡ್ಕೇಳಪ್ಪ ಅನ್ಬೇಕಿತ್ತು. ಹ್ಞೂ, ಇದ್ದಾಗೆ ವಾಸಿ ಆಗಿತ್ತು. ಹುಡುಗನ ಜೊತೆಗೆ ಆಟ ಆಡ್ತಿದ್ದೆ ನೀನು, ಯಾವುದೇ ಆಸೆ ಇರಲಿಲ್ಲ ನಿನಗೆ. ಅವ್ರನ್ನ ಕಳಿಸಿದ ಮೇಲೆ ಒಬ್ಬಳೇ ಕೂತ್ಕೊಂಡು ಏನೇನೋ ಯೋಚನೆ ಮಾಡ್ತೀಯ.
ಅತ್ತೆ ಇರೋದನ್ನೇ ಕೇಳಿದೆ ಅತ್ತೆ, ಯಾಕೆ ಅಮ್ಮ ಅಪ್ಪ ಬರಲಿಲ್ಲ ಅಂದರೆ ಯಾರಿಗೆ ಆಗಲಿ ಡೌಟ್ ಬರಲ್ವಾ? ನೀವೇ ಹೇಳಿ. ನನ್ಗೆ ಅಲ್ಲಿದ್ದಾಗ ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ ದಿನಕ್ಕೆ 4 ಸರಿ ಫೋನ್ ಮಾಡೋರು. ಇವಾಗ ನೋಡಿದ್ರೆ ಇಲ್ಲಿಗೆ ಬಂದು ಇಷ್ಟು ದಿನ ಆದರೂ ಫೋನ್ ಮಾತ್ರ ಮಾಡ್ತಾ ಇರ್ತಾರೆ ಫೋನಲ್ಲಿ, ಆದರೆ ಬಂದು ನೋಡ್ಕೊಂಡು ಹೋಗಲ್ಲ. ನಿಮಗೂ ಕೂಡ ಡೌಟ್ ಬರಲ್ವಾ ಅತ್ತೆ, ಯಾಕೆ ಬಂದಿಲ್ಲ ಅಂತ?
ಓ, ಅಕ್ಕಂಗೇನು ಕೆಲಸ ಇಲ್ಲ ಅಂತ ಸುಮ್ಮ ಸುಮ್ಮನೆ ಏನೋ ಯೋಚನೆ ಮಾಡ್ತಿದ್ದಾಳೆ ಅನ್ನು.
ನಾನೇನು ಸುಮ್ಮ ಸುಮ್ಮನೆ ಯೋಚನೆ ಮಾಡ್ತಿಲ್ಲ, ಇರೋದನ್ನೇ ಯೋಚನೆ ಮಾಡ್ತಿದ್ದೀನಿ. ನಿಮ್ಗೆ ಯಾರಿಗೂ ಡೌಟೇ ಬರ್ತಿಲ್ವಾ? ನಮ್ಮ ಅಪ್ಪ ಅಮ್ಮ ಅಣ್ಣ ಅತ್ತಿಗೆ ಯಾಕೆ ಬರ್ತಿಲ್ಲ ಅಂತ ಯಾರು ಅದ್ರ ಬಗ್ಗೆ ಯೋಚನೆನೇ ಮಾಡ್ತಿಲ್ಲಲ್ಲ.
ಅಯ್ಯೋ ಅಕ್ಕ, ಯಾಕೆ ಯೋಚನೆ ಮಾಡ್ತಿಲ್ಲ? ನಿಮ್ಮ ಅಪ್ಪ ಅಮ್ಮನ ಜೊತೆ ನೀವು ದಿನ ಮಾತಾಡ್ತಾನೆ ಇದ್ದೀರಲ್ಲ, ಅವ್ರು ಮಾತಾಡಲಿಲ್ಲ ಅಂದರೆ ಯೋಚನೆ ಮಾಡಬೇಕು. ಇಲ್ಲಿ ನಿಮ್ಮನ್ನ ನೋಡಕ್ಕೆ ಬಂದಿಲ್ಲ ಅಂದರೆ ಏನೋ ಕೆಲಸ ಇದೆ ಅಂತ ತಾನೇ ಅರ್ಥ. ಅದೇ ಮತ್ತೆ ಅವ್ರಿಗೆ ಇಲ್ಲಿಗೆ ಬರೋಕ್ಕಾಗಿಲ್ಲ ಅಂದರೆ ಏನೋ ಕೆಲಸ ಇರುತ್ತೆ ಬಿಡೆ ಸೌಮ್ಯ. ಯಾಕೆ ನಾವು ಯಾರು ಇಲ್ಲಿ ನಿನ್ನನ್ನು ಚೆನ್ನಾಗಿ ನೋಡ್ಕೊಂತಿಲ್ಲೇನು?
ಅಯ್ಯೋ ಅತ್ತೆ, ನಿಮ್ಮನ್ನ ಯಾರಾದರೂ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂದರೆ ನಿಜವಾಗ ಅವ್ರ ಬಾಯಿಗೆ ಹುಳ ಬೀಳುತ್ತೆ. ನಾನು ಆ ಥರ ಹೇಳಿಲ್ಲ, ಯಾಕೆ ಬರಲಿಲ್ಲ ಅಂತ ಯೋಚನೆ ಮಾಡ್ತಿದ್ದೀನಿ. ನಿಮ್ಗೆ ಯಾರಿಗೂ ಡೌಟೇ ಬರಲ್ವಾ ಯಾಕೆ ಬಂದಿಲ್ಲ, ಅಲ್ಲಿನ ಪರಿಸ್ಥಿತಿ ಹೆಂಗಿದೆಯೋ ಏನೋ, ಚೆನ್ನಾಗಿದ್ದಾರಾ, ಯಾರಿಗಾದ್ರೂ ಏನಾದರೂ ತೊಂದರೆ ಆಗಿದೆಯಾ ಅತ್ತೆ?
ಅಕ್ಕ, ಯಾರಿಗೂ ಏನೂ ತೊಂದರೆ ಆಗಿಲ್ಲ. ನೀವೇ ನಿಮಗೆ ಗೊತ್ತಲ್ಲ, ನಿಮ್ಮ ಹತ್ರನೂ ಮಾತಾಡ್ತಾರೆ, ಪುನೀತ್ ಅವ್ರ ಹತ್ರನೂ ಮಾತಾಡ್ತಾರೆ, ಅತ್ತೆ ಮಾವನ ಹತ್ರನೂ ಮಾತಾಡ್ತಾರೆ. ಏನೋ ಕೆಲಸ ಇದೆ ಅಂತ ಹೇಳಿದ್ರಲ್ವಾ, ಅದಕ್ಕೆ ಬಂದಿಲ್ಲ ಬಿಡಿ.
ಹೋಗ್ಲಿ ಬಿಡು. ಪುನಿ ಏನೋ ಇವಾಗ ಒಂದು ವಾರದಿಂದ ಓಡಾಡ್ತಿದ್ದಾನಲ್ಲ, ಏನೋ ಬಿಸ್ನೆಸ್ ಮಾಡ್ತೀನಿ ಅಂತ, ಏನಾಯ್ತು ಅದ್ರ ಬಗ್ಗೆ?
ಅಕ್ಕ, ಏನೋ ಬಿಸ್ನೆಸ್ಸಿಗೆ ಅಪ್ರೂವಲಿಗೆ ಸೈನ್ ಆಗಬೇಕು ಅಂತ ಓಡಾಡ್ತಿದ್ದಾರೆ.
ಬಂದೇನಮ್ಮ, ಬೆಂಗಳೂರಾಗ ಯಾವುದೋ ಬಿಸ್ನೆಸ್ ಮಾಡ್ತೀನಿ ಅಂತ ಅದ್ರ ಬಗ್ಗೆ ಏನೋ ಓಡಾಡ್ತಾನೆ. ಇಲ್ಲೇ ಇರಪ್ಪ ಊರಾಗೆ, ಮುಂಚಿನ ಥರ ಅವನ್ನೇ ಅಂಗಡಿಗಳೆಲ್ಲ ನೋಡ್ಕೊಂಡು ಇಲ್ಲೇ ಇರು ಅಂತ ಅಂದರೆ ಯಾಕನೋ ನನ್ಗೆ ಇಲ್ಲಿರೋಕೆ ಇಷ್ಟ ಇಲ್ಲ, ನಾನು ಬೆಂಗ್ಳೂರಿಗೆ ಹೋಗ್ತೀನಿ, ಅಲ್ಲೇ ಯಾವುದಾದ್ರೂ ಸಣ್ಣ ಬಿಸ್ನೆಸ್ ಮಾಡ್ಕೊಂತೀನಿ ಅಂತಾನಮ್ಮ. ಅದೇನು ಮಾಡ್ತಾನೋ ಏನು ಕತೆಯೋ. ಅದಕ್ಕೆ ಸ್ವಲ್ಪ ದುಡ್ಡು ಹೊಂದಿಸ್ಕೊಡಪ್ಪ ಅಂದ. ಅದಕ್ಕೆ ಈಟೋ ಓಟೋ ಇರೋದನ್ನೆಲ್ಲನ ಇನ್ನೊಂದು ಎಕರೆ ಮಾರಿ ಇರೋದನ್ನೆಲ್ಲ ಕೊಡ್ತಿದ್ದೀನಮ್ಮ ಅವನಿಗೆ.
ಅಮ್ಮ, ಅವ್ರು ಸ್ಮಾಲ್ ಕ್ವಾಂಟಿಟಿ ಬಿಸ್ನೆಸ್ ಮಾಡ್ಬೇಕಂತ ನೋಡ್ತಿದ್ದಾರೆ. ಇಲ್ಲೇ ಇದ್ದಿದ್ರೆ ಚೆನ್ನಾಗಿತ್ತಪ್ಪ. ಏನು ಎಲ್ಲದೂ ಓದ್ಕೊಂಡಿರೋರೆಲ್ಲ ಬೆಂಗಳೂರಿಗೆ ಹೋಗಿ ಅಲ್ಲೇ ಕೆಲಸ ಮಾಡಬೇಕೇನು, ಅಲ್ಲೇ ಬಿಸ್ನೆಸ್ ಮಾಡಬೇಕೇನು? ಅದೇ ನಮ್ಮೂರ ಕಡೆಗೆ ಮಾಡಿದರೆ ಇಲ್ಲೂ ಆರಾಮಾಗಿ ಬಿಸ್ನೆಸ್ ಮಾಡ್ಕೋಬೋದಲ್ಲ. ಅದೇ ಅದ್ಯಾತ ಬಿಸ್ನೆಸ್ ಇಲ್ಲೇ ಯಾಕೆ ಮಾಡಬಾರ್ದು? ಎಲ್ಲ ಬೆಂಗಳೂರಿಗೆ ಹೋಗ್ಬೇಕೆ?
ಅತ್ತೆ, ನಮಗೂ ಬೆಂಗ್ಳೂರಿಗೆ ಹೋಗ್ಬೇಕಂದ್ರೆ ಬೇಜಾರು. ಏನಾದರೂ ಹೇಳ್ರೂಪ, ಏನು ಬೆಂಗಳೂರಾಗ ಅಷ್ಟೇನೆ ಕೆಲ್ಸಕ್ಕೆ ಸಿಗೋದು ಜನ? ಇಲ್ಲಿ ನಮ್ಮ ಹಳ್ಳಿ ಕಡೆ ಓದಿರೋರು ಎಷ್ಟೊಂದು ಜನ ಇರ್ತಾರೆ ಗೊತ್ತೇನು? ಓದೆ ದೂರ ಹೋಗೋಕ್ಕಾಗದೆ, ಅಪ್ಪ ಅಮ್ಮ ಮನೆಗಳನ್ನ ಬಿಟ್ಟು ಹೋಗೋಕ್ಕಾಗದೆ ಅಷ್ಟು ದೂರ ಏನು ಅಂತ ಇಲ್ಲೇ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಎಷ್ಟು ಜನ ಇದ್ದಾರೆ. ಅವ್ರಿಗೆ ಯಾಕೆ ಕೆಲಸ ಕೊಡಬಾರ್ದು? ಬೆಂಗಳೂರಿಗೆ ಯಾಕೆ ಹೋಗ್ಬೇಕು?
ಏನು ಗೊತ್ತಕ್ಕ, ಅದು ನೀವು ಪುನಿ ಹತ್ರ ಮಾತಾಡಬೇಕು. ನಾನು ಹೇಳ್ತೀನಿ, ಬೆಂಗಳೂರಲ್ಲಿ ಏನಾದರೂ ಅವ್ನು ಬಿಸ್ನೆಸ್ ಮಾಡಿದ್ರೆ ನಾನು ಮಾತ್ರ ಬೆಂಗಳೂರಿಗೆ ಬರೋಲ್ಲ, ನೀನೇ ಹೋಗ್ಬೇಕಾಗುತ್ತೆ ಪುನಿ ಜೊತೆಗೆ. ಹಿಂಗಾದರೂ ನೀವಿಬ್ಬರು ಚೆನ್ನಾಗಿರ್ತೀರ, ನಾನು ಮಾತ್ರ ಇಲ್ಲೇ ಇರ್ತೀನಿ ಅಷ್ಟೇ.
ಏನೋ ಡಿಸ್ಕಸ್ ಮಾಡ್ತಿದ್ರ ಎಲ್ಲರೂ ಒಂದೇ ಕಡೆ ಸೇರಿಕೊಂಡು?
ಹ್ಞೂನಪ್ಪ, ನೀನು ಬೆಂಗಳೂರಾಗ ಬಿಸ್ನೆಸ್ ಮಾಡ್ತೀನಿ ಅಂತೀಯಂತೆ, ಅದೇನೋ ಬಿಸ್ನೆಸ್ ಇಲ್ಲೇ ಮಾಡಬಾರ್ದೇನೋ? ಇಷ್ಟು ದಿನ ಓದಿ ನಾನು ಬೆಂಗಳೂರಾಗ ಹೋಗಲ್ಲ, ನಾನು ಊರಾಗೆ ಇದ್ದು ನೋಡ್ಕೊಂತೀನಿ ಅಂತ ಎಲ್ಲ ಮಾಡಿ ಇವಾಗ ಯಾಕಪ್ಪ ಬೆಂಗಳೂರಿಗೆ ಹೋಗ್ತೀನಿ ಅಂತೀಯ? ಏನೋ ಮಾಡೋ ಬಿಸ್ನೆಸ್ನ ಇಲ್ಲೇ ಮಾಡಪ್ಪ. ಇಲ್ಲಿರೋ ಜನಗಳ್ನೇನೋ ಹುಡಿಕೊಂಡು ನಮ್ಮ ಹಳ್ಳಿಗೆ ಎಷ್ಟೊಂದು ಜನ ಓದಿರೋರು ಇರ್ತಾರೆ ಸುತ್ತಮುತ್ತ, ನಿನಗೆ ಎಂಥ ಓದಿರೋರು ಬೇಕಾದ್ರೂ ಸಿಗ್ತಾರಪ್ಪ, ಅವ್ರನ್ನ ಹುಡಿಕೊಂಡು ಇಲ್ಲೇ ಮಾಡಪ್ಪ.
ಕಣ್ರಿ, ಅತ್ತೆ ಹೇಳ್ತಿರೋದು ನಿಜ. ನಿಮ್ಗೆ ಎಷ್ಟು ಜನ ಕೆಲ್ಸಕ್ಕೆ ಬೇಕಂದ್ರೆ ಇಲ್ಲಿನೂ ಘನವಾಗಿ ಓದಿರೋರು ಊರಾಗಿರ್ತಾರೆ ಕಣ್ರಿ, ಹುಡುಕಿ ಅದೇನೋ ಬಿಸ್ನೆಸ್ ಇಲ್ಲೇ ಮಾಡ್ರಿ.
ನಾನು ಒಳ್ಳೆ ಉದ್ದೇಶದಿಂದನೇ ಬಿಸ್ನೆಸ್ ಮಾಡ್ತಿರೋದು ಕಣೆ. ನಾನೇನು ಇವಾಗ ಕೈ ಕಾಲು ಎಲ್ಲ ಚೆನ್ನಾಗಿರೋರ್ನೇ ತಗೊಂಡು ಬಿಸ್ನೆಸ್ ಮಾಡ್ಬೇಕಂತೇನು ಅಂದ್ಕೊಂಡಿಲ್ಲ. ನಾನು ಹ್ಯಾಂಡಿಕ್ರಾಫ್ಟೆಡು ಅಂಗವೈಕಲ್ಯ ಇರೋರಿಗೆ, ಏನಾದರೂ ತೊಂದರೆ ಇರೋರಿಗೆ ಅಂಥವ್ರನ್ನ ತಗೊಂಡು ಬಿಸ್ನೆಸ್ ಮಾಡಬೇಕಂತ ಇರೋದು. ಅವ್ರಿಗೆ ಕೆಲಸ ಕೊಟ್ಟಂಗೂ ಆಗುತ್ತೆ, ಪಾಪ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋಕ್ಕೆ ಯಾವುದೋ ಒಂದು ಆಪರ್ಚುನಿಟಿ ಸಿಕ್ಕಿದಂಗೂ ಆಗುತ್ತೆ. ಅಂಥವ್ರಿಗೆ ಅವಕಾಶ ಕೊಡಬೇಕು ಅಂತಲೇ ನಾನು ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿರೋದು. ಹೇಳೋದು ಕರೆಕ್ಟಾಗೇ ಐತಪ್ಪ. ಅಂಥವ್ರು ನಮ್ಮೂರ ಕಡೆಗೂ ಮಸ್ತಾಗಿ ಸಿಗ್ತಾರೆ. ಓದಿರೋರು ಪಾಪ ಎಲ್ಲೂ ಹೋಗೋಕ್ಕಾಗದೆ, ಬೆಂಗಳೂರು ಕಡೆ ಅಂತ ಹೋಗೋಕ್ಕಾಗ್ದೇ ತುಂಬ ಜನ ಇರೋರು ಇಲ್ಲೂ ಇರ್ತಾರಪ್ಪ ಸುತ್ತಮುತ್ತ ಹಳ್ಳಿಗೆ. ಹುಡ್ಕಿ ಅದೇನೋ ಮಾಡೋದು ಇಲ್ಲೇ ಮಾಡತ್ತ, ಅಲ್ಲಿಗೆ ಯಾಕೆ ಹೋಗ್ತೀಯಾ?
ನೋಡ್ರಿ, ಇವಾಗೇ ಹೇಳಿದ್ದೀನಿ, ನಾನು ಮಾತ್ರ ನೀವು ಬೆಂಗಳೂರಾಗ ಬಿಸ್ನೆಸ್ ಮಾಡಿದ್ರೆ ನಾನು ಮಾತ್ರ ಅಲ್ಲಿಗೆ ಬರಲ್ಲ. ನಾನು ಈ ಊರು ಬಿಟ್ಟು ಎಲ್ಲೂ ಬರಲ್ಲ. ನೀವು ಇಲ್ಲೇ ಬಿಸ್ನೆಸ್ ಮಾಡಿ, ಬೇಕಾದರೆ ನಿಮ್ಗೆ ಯಾವ ಥರ ಸಪೋರ್ಟ್ ಬೇಕಾದರೂ ನಾವು ಮಾಡ್ತೀವಿ. ನೀವು ಬೆಂಗಳೂರಲ್ಲೇ ಮಾಡಬೇಕು ಅಂತಂದರೆ ನಿಮ್ಮ ಜೊತೆ ರೂಪ ಬರ್ತಾಳೆ, ಆರಾಮಾಗಿ ಹೋಗಿ ನೀವು ಅಲ್ಲಿರ್ಬೋದು. ನಾನು ಮಾತ್ರ ಬರಲ್ಲ. ನಾನು ಅತ್ತೆ ಮಾವನ್ ಬಿಟ್ಟು ಎಲ್ಲೂ ಬರಲ್ಲ.
ಏನೇ ಎದುರಿಸ್ತಿದ್ಯಾ ನನಗೆ?
ಎದುರಿಸ್ತಿಲ್ಲ ಕಣ್ರಿ, ಇರೋದನ್ನೇ ಹೇಳ್ತಿದ್ದೀನಿ. ಇಲ್ಲೇ ಯಾಕೆ ಬಿಸ್ನೆಸ್ ಮಾಡ್ಬೇಕಂತ ಕೇಳ್ತೀನಿ. ಅದೇನೋ ಬಿಸ್ನೆಸ್ ಇಲ್ಲೇ ಸ್ಟಾರ್ಟ್ ಮಾಡಿ. ನಮ್ಮೂರ ಕಡೆ ನಿಮ್ಗೇನು ಸಿಗಲ್ಲ, ನಿಮ್ಗೇನು ಬೇಕೋ ಎಲ್ಲ ಸಿಗುತ್ತೆ. ಜಾಗ ಬೇಕಾ ನಿಮಗೆ, ಬೇರೆ ಎಲ್ಲ ಏನು ಬೇಕೋ ಎಲ್ಲ ಸಿಗುತ್ತೆ. ನೀವು ಸಾಫ್ಟ್ವೇರ್ದೇ ಓಪನ್ ಮಾಡ್ಬೇಕಂದ್ರೆ ಒಂದು 10-12 ಬೇಕಾದ್ರೆ ಲ್ಯಾಪ್ಟಾಪ್ ತರಿಸ್ಕೊಳ್ರಿ. ಏನು ಅವ್ರು ಮಾಡೋದು ಇನ್ನೇನು, ಅದ್ಯಾತ ಪೆಟ್ಟಿಗೆ ಇಕ್ಕೊಂಡೆ ತಾನೇ ಮಾಡೋದು. ಆ ಲ್ಯಾಪ್ಟಾಪ್ ಇಕ್ಕೊಂಡೆ ಮಾಡ್ತಾರೆ ಎಲ್ಲರೂ. ನಿಮ್ಗೆ ಎಷ್ಟು ಜನ ಬೇಕು? ಒಂದು 7-8 ಜನ, 10 ಜನ ಬೇಕಾ, 15 ಜನ ಬೇಕಾ? ಫಸ್ಟ್ಗೆ ಸ್ಟಾರ್ಟ್ ಮಾಡ್ತೀರಾ? ಅಷ್ಟು ಲ್ಯಾಪ್ಟಾಪ್ ತಗೊಂಡು ಇಲ್ಲೇ ಮಸ್ತಾಗಿ ನಮ್ಮ ಅಂಗಡಿ ರೂಮ್ಗಳು ಇದಾವೆ, ಅದ್ರಾಗೆ ಮಾಡಿರಿ. ಅಲ್ಲಿ ಹೋಗಿ ಯಾಕೆ ಸಾಲ ಸೂಲ ಮಾಡ್ಕೊಂಡು ಬಾಡಿಗೆ ತಗೊಂಡು ಅಷ್ಟೆಲ್ಲ ಕಷ್ಟಪಡಬೇಕು? ಏನೋ ನೀವು ಬೆಂಗ್ಳೂರಿಗೆ ಹೋಗಿ ಮಾಡೋದು ಇಷ್ಟ ಇಲ್ಲ, ಮಾಡೋದಾದರೆ ಇಲ್ಲೇ ಮಾಡಿ ಅಂದರೆ ನಿಮ್ಮಿಷ್ಟ, ನಿಮಗೆ ತಿಳಿದಂಗೆ ಮಾಡಿ. ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ, ನಾನು ಮಾತ್ರ ಬೆಂಗಳೂರಿಗೆ ಬರಲ್ಲ.
ಅಲ್ಲ, ನಾನು ಏನು ಮಾತಾಡ್ತಿದ್ದೀನಿ ಅಂತ ಅರ್ಥ ಮಾಡ್ಕೊಂಡೆ ಅವಳ ಪಾಡಿಗೆ ಅವಳ ಅಭಿಪ್ರಾಯ ಹೇಳ್ಬಿಟ್ಟು ಹೋಗ್ಬಿಟ್ಲಲ್ಲ. ನಮಗೂ ಅಷ್ಟೇ ಅಪ್ಪ, ಅದೆಷ್ಟು ಜನ ಬೇಕೋ ಇಷ್ಟು ಜನ ಇನ್ನೂ ಸ್ಟಾರ್ಟ್ ಮಾಡ್ತೀಯಲ್ಲ, ಅಲ್ಲೂ ಇನ್ನೇನು ಫಸ್ಟ್ ಫಸ್ಟ್ ಕಮ್ಮಿ ಜನ ತಗೊಂಡೆ ತಾನೇ ನೀನು ಸ್ಟಾರ್ಟ್ ಮಾಡೋದು. ಅದೇ ಕೆಲಸ ಇಲ್ಲೇ ಮಾಡಿದರೆ ವಾಸಿ ಅಪ್ಪ, ನಮಗೂ ಆಸರೆ ಆಗಿರ್ತೀರ. ಏನೇ ಸಹಾಯ ಬೇಕಾದರೂ ನಾನು ಮಾಡ್ತೀನಪ್ಪ. ನನಗೂ ನೀನು ಬೆಂಗ್ಳೂರಾಗ ಮಾಡೋದು ಇಷ್ಟ ಇಲ್ಲಪ್ಪ. ನನ್ನ ಮಗ ಸೊಸೆಯರು ನಮ್ಮ ಮನೆಗೆ ಇರಬೇಕು, ನನ್ನ ಜೊತೆಗೆ ಇರಬೇಕು ಅಂತ ನನ್ನ ಸ್ವಾರ್ಥನೂ ಇರ್ಬೋದು. ಆದರೆ ನೀನು ಅಷ್ಟು ದೂರ ಹೋಗಿ ಕೆಲಸ ಮಾಡೋದು ನನಗೆ ಯಾಕೋ ಇಷ್ಟ ಬರಲಿಲ್ಲ ಕಣ. ಇದ್ರ ಮೇಲೆ ನಿನಗೆ ಬಿಟ್ಟಿದ್ದು, ಅದೇನು ಯೋಚನೆ ಮಾಡ್ತೀಯ ಮಾಡ್ಕೆ.
ನನಗೂ ಅಷ್ಟೇ ಅಪ್ಪ. ಸೌಮ್ಯನೂ ನಿಮ್ಮ ಅಪ್ಪ ಹೇಳಿದ್ದೆ, ನೀನು ಇಲ್ಲೇ ಇದ್ದರೆ ವಾಸಿ. ಅದ್ರ ಮೇಲೆ ಇಲ್ಲ ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂದರೆ ನಿನ್ನಿಷ್ಟ, ನಿನ್ನ ಇಷ್ಟದ ಪ್ರಕಾರನೇ ಯಾವಾಗೂ ನಾವು ನಡ್ಕೊಂತಿರೋದು. ಏನೋ ನಮ್ಮ ಇಷ್ಟ ಅನುಸಾರ ಹೇಳಿದ್ದೀವಿ, ನಮ್ಮ ಇಷ್ಟ ಹಿಂಗೆ ನೀನು ಅಲ್ಲಿಗೆ ಹೋಗೋದು ಇಷ್ಟ ಇಲ್ಲ ಅಂತ. ಅದ್ರ ಮೇಲೆ ನೀನು ಏನು ನಿರ್ಧಾರ ತಗೊಂಡ್ರು ನಾವು ಅದಕ್ಕೆ ಸರಿ ಅಂತೀವಪ್ಪ, ಇನ್ನೇನು ಮಾಡೋಕ್ಕಾಗಲ್ಲ. ಒಂದು ವಯಸ್ಸು ಬಂದಾಗ ನಾವು ಕೆಲವೊಂದಕ್ಕೆ ನಿರ್ಧಾರಗಳನ್ನ ಮಕ್ಕಳು ಹೇಳ್ದಂಗೆ ಕೇಳಬೇಕಾಗುತ್ತೆ. ಸರಿ, ನಿನ್ನ ಇಷ್ಟ ಬಂದಂಗೆ ಮಾಡ್ತೀಯ.
ತಾವು ಏನಾದರೂ ಬಾಯಿಗೆ ಬಂದಿದ್ದು ಹೇಳ್ಬಿಟ್ಟು ಹೋಗ್ಬಿಡಿ, ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ ಅಂತ. ನಾವೇನೋ ಥಿಂಕಿಂಗ್ ಮಾಡ್ಕೊತೀವಿ.
ಹೌದೌದು, ಅವರೆಲ್ಲರೂ ಅಷ್ಟೊಂದು ಮಾತಾಡಿದ್ರು ಸುಮ್ಮನೆ ಇದ್ರಿ. ಈಗ ನಾನು ಮಾತಾಡಲಿಲ್ಲ ಅಂದರೆ ಹೀಗೆ ಮಾತಾಡ್ತೀನಿ ಅಂತ ನನ್ನ ಮೇಲೆ ಬರ್ತೀರಾ. ನಾನೇನು ನೀವು ಇಲ್ಲೇ ಮಾಡಬೇಕು ಅಲ್ಲೇ ಮಾಡ್ಬೇಕಂತ ಅವ್ರ ಥರ ಹೇಳಲ್ಲ. ನೀವು ಎಲ್ಲೇ ಮಾಡಿದ್ರು ನೀವು ಮಾಡೋ ಕೆಲಸ ಕಾರ್ಯದಲ್ಲಿ ಯಶಸ್ವಿ ಸಿಗಲಿ ಅಂತ ಕೋರ್ಕೋತೀನಿ ಅಷ್ಟೇ. ಇಷ್ಟ, ನೀವು ಎಲ್ಲಿ ಮಾಡಿದ್ರು ನನ್ನ ಸಪೋರ್ಟ್ ನಿಮ್ಗೆ ಯಾವಾಗೂ ಇದ್ದೇ ಇರುತ್ತೆ.
ಇದೇನಿದು ಮನೆಗಳವ್ರೆಲ್ಲರೂ ಹಿಂಗೆ ಹೇಳೋದ್ರಲ್ಲ.
ನೀನು ನನ್ನನ್ನು ಅರ್ಥ ಮಾಡ್ಕೋತೀಯ ಅಂತ ಗೊತ್ತು ರೂಪಾ, ನನ್ನ ಮೇಲೆ ನಿನಗೆ ಎಷ್ಟು ಪ್ರೀತಿ ಇದೆ ಅಂತಲೂ ಗೊತ್ತು. ಆದರೆ ನನಗೊಂದು ಸ್ವಲ್ಪ ಟೈಮ್ ಬೇಕು ನಿನ್ನನ್ನು ಅಕ್ಸೆಪ್ಟ್ ಮಾಡೋಕ್ಕೆ. ಅದಕ್ಕೆ ಸುಮ್ಮನೆ ಇದ್ದೀನಿ, ಯಾರು ಏನೇ ಮಾತಾಡಿದ್ರು. ನೀನು ತಾಳ್ಮೆಯಿಂದ ಇದೀಯ, ಈ ನಿನ್ನ ಗುಣನೇ ನನಗೆ ಇಷ್ಟ ಆಗಿದ್ದು. ಆದರೆ ನಿನ್ನನ್ನು ಒಂಥರ ರೇಗ್ಸೋದು, ಆಟಾಡ್ಸೋದು ನನಗೆ ಖುಷಿ ಕೊಡುತ್ತೆ. ಅದಕ್ಕೆ ಕೆಲವೊಂದು ಸರಿ ನಿನ್ನನ್ನು ರೇಗಿಸ್ತೀನಿ. ಈಗೇನಪ್ಪ, ಇವರೆಲ್ಲ ಒಂದೇ ನಿರ್ಧಾರದಿಂದ ಇಲ್ಲೇ ಮಾಡು ಇಲ್ಲೇ ಮಾಡು ಅಂತಾರೆ. ಅದು ಏನು ಮಾಡಬೇಕೋ ಯೋಚನೆ ಮಾಡಬೇಕು ಇವಾಗ.